ವೀಕ್ಷಕರೇ ಜಾನಕಿ ಟಿವಿಯ ಸುದ್ದಿ ವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಸಂಭ್ರಮವೋ ಒಂದು ಲಕ್ಷ ಹಕ್ಕು ಪತ್ರ ಕೊಡೋದು ಪೌತಿ ಖಾತೆ ಮಾಡಿರೋದು ನೋಡಿದೀನಿ ನಾನು ಈ ಕಳೆದ ಎರಡೂವರೆ ವರ್ಷದಲ್ಲಿ ಪೌತಿ ಖಾತೆ ಪೋಡಿ ಎಷ್ಟು ಮಟ್ಟಿಗೆ ಆಗಿದೆ ಅನ್ನೋದು ಗೊತ್ತು ನನಗೆ ಯಾವ ಮಟ್ಟಕ್ಕೆ ಮಾಡಿದ್ದಾರೆ ಒಂದು ಲಕ್ಷ ಯಾವ ಹಕ್ಕು ಪತ್ರ ಯಾರಿಗೆ ಕೊಡ್ತಿದ್ದಾರೆ ಯಾರು ಗೊತ್ತಿಸಿರ್ತಕ್ಕಂಥರು ಯಾರು ಒಂದು ಜನಗಳಿಗೆ ಅದೆಂಥದ್ದು ಆರನೇ ಗ್ಯಾರಂಟಿ ಭೂಮಿ ಕೊಡೋದು ಆರನೇ ಗ್ಯಾರಂಟಿ ಸದ್ಯ ಭೂ ಗ್ಯಾರಂಟಿ ಯಾರಿಗೆ ಭೂ ಗ್ಯಾರಂಟಿ ಸರ್ಕಾರದಲ್ಲಿ ಇರ್ತಕ್ಕಂಥ ಮಂತ್ರಿಗಳಿಗೆ ಭೂ ಗ್ಯಾರಂಟಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿರ್ತಕ್ಕಂಥವ್ರಿಗೆ ಭೂ ಗ್ಯಾರಂಟಿ ಇಲ್ಲ ಇಲ್ಲಿ ಇವರು ಕಳೆದ ಎರಡೂವರೆ ವರ್ಷದಲ್ಲಿ ನೀವು ನೋಡಿದ್ರೆ ಭೂ ಗ್ಯಾರಂಟಿಯನ್ನು ಆರನೇ ಗ್ಯಾರಂಟಿ ಪಡ್ಕೊಂಡಿರ್ತಕ್ಕಂಥದ್ದು ಸರ್ಕಾರದಲ್ಲಿರ್ತಕ್ಕಂಥ ಹಲವಾರು ಮಂತ್ರಿಗಳು ನಿಮ್ಮ ಕಂದಾಯ ಸಚಿವರದ ಏನು ಬಂತು ಇಪ್ಪತ್ತೊಂದು ಎಕರೆ ಖರಾಬ್ ಭೂಮಿನ ಅಲ್ಲೆಲ್ಲ ಕೋಲಾರದಲ್ಲಿ ಯಾವುದೋ ಒಂದು ಸ ಇಶ್ಯೂ ಬಂತಲ್ಲ ಇದು ಅದಕ್ಕೆ ಹೇಳಿದ್ದು ಈ ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳಿಗೆ ಭೂನ ಏನು ಹೇಳಿದ್ರೆ ಇನ್ನೊಂದು ನನಗೆ ಭೂ ಗ್ಯಾರಂಟಿ ಆರನೇದು ಅದು ಹೊರತುಪಡಿಸಿ ಜನತೆಗೆ ಇವರೆಲ್ಲೂ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ ಈಗ ಅವನು ಪಾಪ ಚಿಕ್ಕಬಳ್ಳಾಪುರದಲ್ಲಿ ವಿಷ ತಗೋತೀನಿ ಅಂತ ಯಾತಿ ಕೇಳ್ಕೊಂಡು ಕೂತವನಲ್ಲಿ ಇವತ್ತು ಯಾಕಿಂಥ ಪರಿಸ್ಥಿತಿಗಳಿದೆ ತಹಸೀಲ್ದಾರರ ನಡವಳಿಕೆಗಳಿಂದ ಅವನೇನೋ ವಿಷಾದ ಅಂತ ಸತ್ರ ಅವರೇ ಕಾರಣ ಅಂತ ಹತ್ರನೂ ಬರೆದವನೇ ಈ ಥರದ್ದು ಸಾವಿರಾರು ಹೇಳ್ಬೋದು ಈ ರಾಜ್ಯ ಏನೇನು ನಡೀತಾ ಇದೆ ಅಂತ ಅದರಿಂದ ಇವರು ಸಂಭ್ರಮ ಆಚರಣೆ ಮಾಡ್ಕೊಳ್ಳೋದು ಇವರ ಒಂದು ನಾನು ಕೆಟ್ಟ ಪದ ಬಳಸ್ಲಿಕ್ಕೆ ಹೋಗಲ್ಲ ಇವ್ರಿಗೆ ಬೇಕಾಗಿರ್ತಕ್ಕಂಥದ್ದು ಈ ರೀತಿ ಪ್ರಚಾರಗಳ ಮುಖಾಂತರ ಗ್ಯಾರಂಟಿ ಯೋಜನೆಗಳ ಒಂದು ಸರ್ಟಿಫಿಕೇಟ್ ತಗೊಳ್ಳೋದು ಈ ಸರ್ಟಿಫಿಕೇಟು ಬಹುಶಃ ಮುಂದಿನ ಚುನಾವಣೆಯ ಸಂದರ್ಭದಲ್ಲಿ ಜನ ಕೊಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ ಅಭಿವೃದ್ಧಿ ಪಥದಲ್ಲಿ ಹೋಗ್ತಾ ಇದ್ದಾರೆ ಅಂತ ವಿಪಕ್ಷಗಳ ಹೊಟ್ಟೆವರಿ ಅಂತ ಯಾವ ಯಾವ ಅಯ್ಯೋ ರಾಮ ಅಭಿವೃದ್ಧಿ ಅಭಿವೃದ್ಧಿ ನೋಡ್ತಾ ಇಲ್ವಾ ಎಷ್ಟೆಷ್ಟು ಅಭಿವೃದ್ಧಿ ಆಗಿದೆ ಅಂತೇಳಿ ಯಾವ ಒಂದು ಇಶ್ಯೂನಲ್ಲಿ ಅಭಿವೃದ್ಧಿ ಆಗಿದೆ ಈ ವರ್ಷದ ಬ ಕಳೆದ ವರ್ಷದ ಬಜೆಟು ಘೋಷಣೆ ಮಾಡಿದ್ದು ಎಷ್ಟು ಇಟ್ಟಿದ್ದೆಷ್ಟು ಖರ್ಚು ಮಾಡಿದ್ದೆಷ್ಟು ಈ ವರ್ಷ ಎಷ್ಟಿಟ್ಟಿದ್ದಾರೆ ಎಷ್ಟು ಖರ್ಚು ಮಾಡ್ತಾರೆ ಅದೆಲ್ಲ ಜನಗಳ ಮುಂದಿಡಿ ಕ್ಯಾಪಿಟಲ್ ಅಸೆಟ್ಗೆ ಇವರು ದೊಡ್ಡ ಕೊಡುಗೆ ಏನು ಈ ರಾಜ್ಯದಲ್ಲಿ ಕ್ಯಾಪಿಟಲ್ ಅಸೆಟ್ನ ಇವತ್ತು ಸರ್ಕಾರ ಏನು ಕ್ರಿಯೇಸ್ಟ್ ಕ್ರಿಯೇಟ್ ಮಾಡಬೇಕಾಗಿದೆ ಇಲ್ಲಿ ಕ್ಯಾಪಿಟಲ್ ಅಸೆಟ್ ಇಲ್ಲ ಇಲ್ಲಿ ರೆವಿನ್ಯೂ ಡೆಫಿಸಿಟಿಗೆ ಈ ರಾಜ್ಯದ ಆಯವ್ಯವನ್ನು ತೆಗೆದುಕೊಂಡು ಹೋಗೋದ್ರ ಮುಖಾಂತರ ಸಾಲದ ಹೊರೆಯನ್ನು ಒರೆಸ್ತಾ ಇರತಕ್ಕಂಥದ್ದು ದೊಡ್ಡ ಅಭಿವೃದ್ಧಿ ಇವರದು ನಾಡಿನ ಆರೂವರೆ ಕೋಟಿ ಜನರ ಮೇಲೆ ಸಾಲದ ವರೆ ಒರೆಸಿರ್ತಕ್ಕಂಥದ್ದು ಇವರ ಅಭಿವೃದ್ಧಿ ಆದರೆ ಇವರುಗಳ ಯಾರು ಮೂವ ಮೂವ ಮೂವತ್ತೆಂಟು ಜನ ಅವರು ಮೂವತ್ತೇಳು ಜನ ಅವರು ಇವರು ಯಾರು ಸಾಲಗಾರರು ಆಗಿಲ್ಲ ಇವರು ಯಾರು ಅಭಿವೃದ್ಧಿನಲ್ಲಿ ಕೊರತೆಯೂ ಆಗಿಲ್ಲ ಇವರಿಗೆ ಸಂಪದ್ಭರಿತವಾಗಿದ್ದಾರೆ ಅಭಿವೃದ್ಧಿನಲ್ಲಿ ಇದೇ ಇವರ ಸಾಧನೆ ಅನ್ನೋದು ನನ್ನ ಅಭಿಪ್ರಾಯ ಎಲ್ಲಾದರೂ ಹೋಗ್ಕೊಳ್ಳಿ ನನಗೆ ಬೇಕಾಗಿರೋದು ನಾಡಿನ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಬೇಕು ಅದರ ಕಡೆ ಗಮನ ಕೊಡಲಿ ಅನ್ನೋದು ನನ್ನ ಅಭಿಪ್ರಾಯ ಪಾಪ ಅವ್ರು ಹೇಳ್ತಾ ಇಲ್ವಾ ನಾವು ಸ್ವಲ್ಪ ವಿದೇಶಕ್ಕೆ ಹೋಗಿ ಇತ್ತೀಚಿನ ಹಲವಾರು ರೀತಿಯ ಒಂದು ಡೆವಲಪ್ಮೆಂಟ್ ಇದೆಯಲ್ಲ ಟೆಕ್ನಾಲಜಿನಲ್ಲಿ ಅಧ್ಯಯನ ಮಾಡ್ಕೊಂಬರ ಹೋಯ್ತಾವ್ರೆ ಏನು ಮಾಡಬೇಕು ಅಂತ ಹೇಳಿ ಅದರಿಂದ ಅಧ್ಯಯನ ಮಾಡ್ಕೊಂಡು ಹೋಗ್ರಿ ಬೇಡ ಅಂತ ಹೇಳೋಕ್ಕಾಯ್ತದ ಕೆಲವು ಮಾಡ್ತಾ ಇದಾರೆ ಅದು ದೇಶದಲ್ಲಿ ಈ ರೀತಿಯ ಒಂದು ಘಟನೆಗಳಲ್ಲಿ ಹಲವಾರು ರೀತಿಯ ಗೊಂದಲಗಳನ್ನು ಸೃಷ್ಟಿ ಮಾಡತಕ್ಕಂಥ ಒಂದು ಶಕ್ತಿನೇ ಇದೆ ಒಂದೇ ಮತರಮಿಂದ ಏನ ಏನಾಗಿದೆ ಯಾರಿಗೇನ್ ತೊಂದರೆ ಇದೆ ಒಂದೇ ಮತರ ಮಾಡಿದ ತಕ್ಷಣ ಏನು ತೊಂದರೆ ನಿಮಗೆ ಇದರಿಂದ ಏನಾದರೂ ನಿಮಗೇನಾದರೂ ಅವಮಾನನ ಅದರಿಂದ ಇಂಥ ವಿಷಯಗಳನ್ನು ಹೊರತುಪಡಿಸಿ ರಾಜ್ಯದಲ್ಲಿ ಲೂಟಿ ಆಯ್ತಿದೆಯಲ್ಲ ಆ ಲೂಟಿ ಸರಿಪಡಿಸೋದು ಹೇಗೆ ಅಂತ ಅವರೆಲ್ಲ ಈಗ ಇಲ್ಲೆಲ್ಲೋ ತಣಿ ಸಂದರ್ಭದಲ್ಲಿ ಕೋಗಿಲ್ನಲ್ಲಿ ಏನೋ ನಡೀತಾ ಇತ್ತಪ್ಪ ಅದೇನೋ ಸಾಬ್ರೂ ಹೊರ್ಗಾಕೋರು ಎಲ್ಲರೂ ಅಂತದ್ದು ಇನ್ನೂ ಇಂಥದ್ದು ಕೊಡ್ತೀವಿ ಅಂದ್ರಲ್ಲ ಮನೆ ಎಷ್ಟು ಎಷ್ಟು ತಿಂಗಳಾಯ್ತು ಮನೆ ಕೊಟ್ಟರು ಮನೆ ಕೊಡ್ತೀವಿ ಅಂದ್ರಲ್ಲ ಒಂದು ಮನೆ ಯಾರಿಗೆ ಕೊಟ್ಟರು ಇದಕ್ಕೆ ನೋಡ್ಕೊಳ್ಳ್ರಪ್ಪ ಒಂದೇ ಮಾತಾರಮ್ಮ ಅದಕ್ಕೆ ಗೌರವ ಕೊಡೋರು ಗೌರವ ಕೊಟ್ಕೊತಾರೆ ನೀವು ಬೀದಿಲಿ ಮಲಗಿದ್ದೀರಲ್ಲ ಆ ಒಂದೇ ಮಾತಾರಮ್ಮ ವಿರೋಧ ಮಾಡೋರು ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ಯೋಚನೆ ಮಾಡ್ಕೊಳ್ಳಿ ಅನ್ನೋದು ನನ್ನ ಅಭಿಪ್ರಾಯ ಸರ್ ಕೂಡ ಮುಂದಿನ ಮುಂದಿನ ಅಂತ ಎಲ್ಲ ಪಕ್ಷಗಳು ಜಿ ಬಿ ಎ ಒಂದು ಚುನಾವಣೆ ಇರ್ಬೋದು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆಗೆ ಸಿದ್ಧತೆ ಮಾಡ್ಕೊಳ್ಳೇಬೇಕಾದಂಥ ಪರಿಸ್ಥಿತಿ ಚುನಾವಣೆ ಇವತ್ತು ಆಗತಕ್ಕಂಥ ವಾತಾವರಣ ಇದೆ ಆ ನಿಟ್ಟಲ್ಲಿ ಎಲ್ಲ ಪಕ್ಷಗಳು ನಾವು ತಯಾರಿ ಏನು ಮಾಡಬೇಕು ಮಾಡ್ತಾ ಇದ್ದೇವೆ ನಮ್ಮ ಪಕ್ಷವೂ ಸಹ ಇವತ್ತು ಸಭೆ ಕರೆದಿರ್ತಕ್ಕಂಥದ್ದೇ ಬೆಂಗಳೂರಿನ ಜಿ ಬಿ ಎ ಚುನಾವಣೆ ದೃಶ್ಯದಲ್ಲಿ ಏನೇನು ಮುಂದಿನ ನಮ್ಮ ನಡೆ ಇರಬೇಕು ಅಂತಕ್ಕಂಥ ಚರ್ಚೆ ಮಾಡ್ಲಿಕ್ಕೆ ಕರ್ತವ್ಯ ಮೈತ್ರಿ ವಿಚಾರವಾಗಿ ಫೈನಲ್ ಆಗಿಲ್ಲ ಏನು ಮೈತ್ರಿ ಹೌದು ಮೈತ್ರಿ ವಿಷಯದಲ್ಲಿ ಈ ಕ್ಷಣದವರೆಗೆ ನಾವೇನು ಚರ್ಚೆ ಮಾಡಿಲ್ಲ ಚರ್ಚೆ ಯಾವಾಗ ಸಮಯಕ್ಕೆ ಇದೋ ಸಮೇ ನೋಡಿ ನಾನು ವ್ಯಕ್ತಿಗಳ ಹೇಳಿಕೆಗಳ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ ಒಂದೊಂದು ಪಕ್ಷದಲ್ಲಿ ಒಂದೊಂದು ರೀತಿಯಲ್ಲಿ ಚರ್ಚೆಗಳು ಮಾಡ್ತಾರೆ ಕೆಲವರು ಮಾತನಾಡ್ತಾರೆ ಅದು ಮಾತನಾಡ್ತಕ್ಕಂಥದ್ದು ಅದೇ ಅಂತಿಮ ಅಲ್ಲ ಇನ್ನೂ ಎರಡು ವರ್ಷ ಇದೆ ಅಸೆಂಬ್ಲಿ ಚುನಾವಣೆ ಜಿಲ್ಲಾ ಪಂಚಾಯತಿ ಚುನಾವಣೆಯೂ ಇನ್ನೂ ನಾಲ್ಕೈದು ತಿಂಗಳಿದೆ ಆ ಸಮಯ ಬಂದಾಗ ಚರ್ಚೆ ಮಾಡೋಣ ವೈಯಕ್ತಿಕವಾಗಿ ಕೆಲವರು ಮಾತನಾಡ್ತಕ್ಕಂಥದ್ದೇನಿದೆ ಅದಕ್ಕೆ ನಾನು ಉತ್ತರ ಕೊಡೋದು ಅನವಶ್ಯಕೆ ಚುನಾವಣೆ ಹೈಕಮಾಂಡ್ ಹಂತದಲ್ಲಿ ನೀವು ಮಾತುಕತೆ ಮಾಡ್ತೀರಾ ಇಲ್ಲ ನೋಡೋಣ ಯಾವ್ಯಾವ ಥರ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ತೀರ್ಮಾನ ಮಾಡಿ ಮೈತ್ರಿ ಹೋಗಬೇಕು ನಮ್ಮ ನಾನು ನೂರಾರು ಬಾರಿ ಹೇಳಿದ್ದೇನೆ ಮೈತ್ರಿಯ ವಿಷಯದಲ್ಲಿ ನಾವು ಸಂಪೂರ್ಣವಾಗಿ ಮುಕ್ತವಾಗಿದ್ದೇವೆ ಯಾವುದೇ ರೀತಿಯಲ್ಲಿ ನಮ್ಮಿಂದ ಯಾವುದೇ ರೀತಿಯಲ್ಲಿ ಜನಗಳಲ್ಲಿ ಯಾವುದೇ ಒಂದು ಬೇರೆ ರೀತಿಯ ಒಂದು ಗೊಂದಲಗಳಿಗೆ ಅವಕಾಶ ಕೊಡಬಾರದು ಅನ್ನೋದು ನನ್ನ ಅಭಿಪ್ರಾಯ ಈಗ ಒಂದು ನಿಮಿಷ ನಾನು ನಿಮ್ಗೆ ನಾನು ಇಲ್ಲಿವರೆಗೆ ನಿಮ್ಮಂತೆ ಏನು ಹೇಳಿದ್ದೀನಿ ಬರದ ಇವತ್ತಿನವರೆಗೂ ಒಂದು ನೂರು ಬಾರಿ ಹೇಳಿದೀನಿ ಇಂಥ ಒಂದು ಭ್ರಷ್ಟ ಕೆಟ್ಟ ಸರ್ಕಾರ ತೆಗಿಬೇಕು ಅನ್ನೋದು ನನ್ನ ಅಭಿಪ್ರಾಯ ಮುಖ್ಯಮಂತ್ರಿ ಆಗೋದು ಅದೆಲ್ಲ ಆಮೇಲೆ ಮುಂದಕ್ಕೆ ನಾನು ಹೇಳಿರ್ತಕ್ಕಂಥದ್ದು ಈ ರಾಜ್ಯದಲ್ಲಿ ಒಂದು ಉತ್ತಮವಾದಂಥ ಸರ್ಕಾರ ಜನಪರವಾದಂಥ ನಿಜವಾದ ಜನತಾ ಸರ್ಕಾರ ಬರಬೇಕು ಅನ್ನೋದು ನನ್ನ ಅಭಿಪ್ರಾಯ ಜನಗಳ ಭಾವನೆಗಳಿಗೆ ಸ್ಪಂದಿಸ್ತಕ್ಕಂಥ ಸರ್ಕಾರ ಬೇಕು ಅದಕ್ಕಿಂತ ಭ್ರಷ್ಟ ಸರ್ಕಾರ ತೆಗಿಬೇಕು ಅನ್ನೋದು ನನ್ನ ಅಜೆಂಡಾ ಇಲ್ಲಿ ಮುಖ್ಯಮಂತ್ರಿ ಯಾರಾಗ್ತಾರೆ ಇದೆಲ್ಲ ಇವತ್ತಿಲ್ಲ ಕೂಲಿ ಅದೆಂತ ನಿಮ್ಮ ಗಾದೆ ಮಾತಾ ಇಲ್ವಾ ಮಗು ಹುಟ್ಟೋದಕ್ಕಿಂತ ಕೂಸ್ ಕೂಸು ಕೂಸು ಹುಟ್ಟೋದಕ್ಕಿಂತ ಮುಂಚೆ ಕುಲಾವಿ ಉಳಿಸಿದ್ರು ಅಂತ ಹೇಳಿ ಇಲ್ಲಿ ಪ್ರಶ್ನೆ ಇನ್ನೂ ಎರಡು ವರ್ಷ ಇದೆ ಭಾಳ ಶ್ರಮ ಹಾಕೋದಿದೆ ಇಲ್ಲಿ ಯಾರೋ ನಾಲ್ಕು ಜನ ಮಾತಾಡೋದಕ್ಕೆಲ್ಲ ಉತ್ತರ ಕೊಟ್ಟರೆ ಬಹುಶಃ ಇಮ್ಮೆಚೂರ್ ಅಂತಾರೆ ನನ್ನ ಅಭಿಪ್ರಾಯ